ಗಂಗಾವತಿ ತಾಲೂಕಿನ ಸಣಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಶೋಕ್, ಹಿರಿಯ ಸದಸ್ಯರಾದ ನಾಗೇಶ್ ಹಾಗೂ ಮುಖ್ಯಗುರುಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಕೂಡ ಎಲ್ಲ ಅವ್ರಿಗೆ ಒಪ್ಸಿಬಿಟ್ಟಿದ್ದೀನಿ, ರಾಜಮಾರ್ಗ ಕೂಡ ಒಪ್ಸಿಬಿಟ್ಟಿದ್ದೀನಿ. ರೆಸ್ಪೆಕ್ಟ್ ಕೊಡ್ರಿ. ಹಿರಿಯರು ನರಸಿಂಹ ಮಾವ ಇದ್ದಾರೆ, ಏನೇ ಸಮಸ್ಯೆ ಇದ್ರು ಟೀಚರ್ಸ್ ಆಗಿರ್ಲಿ ನಮ್ಗೆ ಇಂಟಿಮೇಷನ್ ಮಾಡ್ರಿ. ನಮ್ಮ ಮಾವಗಾಗಿರ್ಲಿ ನಮಗಾಗಿರ್ಲಿ ಮಾಡಿ ಚೆನ್ನಾಗಿ ಓದಿ. ನಿನ್ನೆ ಒಂಬತ್ತನೇ ಕ್ಲಾಸಿನವ್ರಿಗೆ ಬಂದಿದ್ದೆ ನಾನು, ನಿಮ್ಗೇನೋ ಕಡಿಮೆ ಇದೆ ಅಂತೇಳಿ, ನಾಳೆ ತರಿಸ್ತಾ ಇದ್ದೀನಿ. ನಿಮ್ಗೆ ಏನು ಕಡಿಮೆ ಮಾಡಲ್ಲ, ಚೆನ್ನಾಗಿ ಓದಿ. ನಿಮ್ಮ ಪೇರೆಂಟ್ಸ್ ಕೂಡ ಕೇಳ. ವೇದಿಕೆ ಮೇಲೆ ಇರುವಂತ ಎಲ್ಲ ಗುರು ಹಿರಿಯರಿಗೆ ಹಾಗೂ ಚಿಕ್ಕ ಮಕ್ಕಳಿಗೆ, ಅವ್ರ ಪೋಷಕರಿಗೆ ಎಲ್ಲರೂ ಕೂಡ ಸುಸ್ವಾಗತ ಬಯಸ್ತಾ ಇದ್ದೀನಿ. ಇವತ್ತು ಇವತ್ತಿನ ನವೆಂಬರ್ ಹದಿನಾಲ್ಕು ಚಿಲ್ಡ್ರನ್ಸ್ ಡೇ. ಒಂದು ಸ್ಲೋಗನ್ ಇದೆ, Children's Day is a golden life ಅಂತ. ನಿಮ್ಮ ಲೈಫ್ ಏನಿದೆ ಅಲ್ಲ, ಜೀವನ, ಇದು ಯಾರು ಬರಲ್ಲ. ಇವಾಗ ನಾವೆಲ್ಲ ಅದನ್ನ ಮೀರಿ ಹೋಗ್ಬಿಟ್ಟಿದೀವಿ. ಇವಾಗ ಹತ್ರ ಹತ್ರ ಮೂವತ್ತೈದು ನಲವತ್ತು ವರ್ಷ ಹತ್ರ ಬಂದ್ಬಿಟ್ಟಿದೀವಿ. ಇವಾಗ ಗೊತ್ತಾಗ್ತದೆ ನಮ್ಗೆ ವ್ಯಾಲ್ಯೂ ಏನನ್ನೋದು. ಯಾಕಂದ್ರೆ ಇದೇನಿದೆ ಅಲ್ಲ, ಏನು ಆಟ ಆಡ್ರಿ, ಓದಿ, ಚೆನ್ನಾಗೆಲ್ಲ ಇರ್ರಿ. ಇವಾಗ ಸುಮಾರು ವರ್ಷಗಳಿಂದ ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆಗಿರ್ಬೋದು, ಅಧ್ಯಕ್ಷ ಆದ ತಕ್ಷಣ ನಾನು ನರಸಿಂಹ ಮಾವ ಏನ್ ಮಾಡಿದಾರೆ ಅಂತ ನೋಡಿದೆ. ನಾನು ಸಾಕಷ್ಟು ಹೋರಾಟ ಮಾಡಿದ್ರಿ ಊರಿನ ಸಲುವಾಗಿ, ಪಂಚಾಯತಿ ಸಲುವಾಗಿ ಆಗಿರ್ಬೋದು, ನಮ್ ನಿಮ್ ಸ್ಕೂಲ್ ಒಂಬತ್ತು ಹತ್ತು ಕ್ಲಾಸ್ ಬಹಳಷ್ಟು ವರ್ಷಗಳಿಂದ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತಿನ ದಿನ ನಮ್ಗೆ ಆಗಿದೆ. ನಾವು ಬಹಳ ಅದೃಷ್ಟವಂತರು. ಯಾಕಂದ್ರೆ ಈ ತರ ಪ್ರಕೃತಿ ಕೊಪ್ಪಳ ಜಿಲ್ಲೆಯಲ್ಲಿ ಯಾವ ಊರಲ್ಲಿ ಇಲ್ಲ. ಈಗ ತಾನೇ ಬೈದ್ರು ನರಸಿಂಹ ಮಾವ ಅವರು, ನೀವೇನು ಓದ್ತೀರಾ ಏನೋ ಗೊತ್ತಿಲ್ಲ, ಬಟ್ ಸಿಸ್ಟಮೆಟಿಕ್ ಆಗಿರ್ರಿ. ಇವಾಗೇನ್ ನೀವು ಏನ್ ಚಿಕ್ಕ ಹುಡ್ರಲ್ಲ, ಇದರಲ್ಲಿ ಎಂಟು ಏಳು ಎಂಟು ಒಂಬತ್ತನೇ ಕ್ಲಾಸ್ ಅವ್ರು ಕೂಡ ಇದೀರಿ ಇದರಲ್ಲಿ. ಇನ್ನ ನೀವೇನು ಚಿಕ್ಕ ಮಕ್ಕಳಲ್ಲ, ಹನ್ನೆರಡು ಹದಿಮೂರು ವರ್ಷ ಆಗಿದೆ ನಿಮ್ಗೆಲ್ಲ, ಎಲ್ಲ ಗೊತ್ತಾಗ್ತಾ ಇದೆ ನಿಮಗೆ. ಹಿರಿಯರು ಏನ್ ಹೇಳ್ತಾರೆ, ಇಲ್ಲಿ ಸ್ಕೂಲಿಗೆ ಬಂದು ಏನೋ ಸುಮ್ನೆ ಒಂದು ಭಾಷಣ ಬಿಗಿದು ಹೋಗ್ತಾರಂತ ತಿಳ್ಕೊಬೇಡಿ.
ಬಹಳಷ್ಟು ಸಂದರ್ಭದಲ್ಲಿ ನಾವೆಲ್ಲ ಅಲ್ಲಿ ಬಸ್ ಈ ಮೊಬೈಲ್ಸ್ ಇರಲಿಲ್ಲ. ಇವಾಗ ವಾಟ್ಸಪ್, ಇನ್ಸ್ಟಾಗ್ರಾಮು ಅವು ಇವು ಅಂತೇಳಿ ಬಹಳ ಹುಷಾರಾಗಿದ್ದಾರೆ. ಅದು ಓಕೆ, ಎಜುಕೇಶನ್ ಸಲುವಾಗಿ ಅದು ನೋಡಿ ಓದಿದ್ರೆ ಪರವಾಗಿಲ್ಲ. ಬೇರೆ ಬೇರೆ ವಿಚಾರದಲ್ಲಿ ಕೆಲವೊಂದು ನಮ್ಮ ಸ ಬಂದಿದ್ದಾವೆ. ಹದಿನಾರು ಹದಿನೇಳು ವರ್ಷಕ್ಕೆ ಏನೇನೋ ಬೇರೆ ಮದುವೆ ಆಗೋದು, ಇನ್ನೊಂದು ಲವ್ ಅನ್ನೋದು, ಅವನ ಸಂದರ್ಭದಲ್ಲಿ ನಮ್ಮ ಸಣಾಪುರಲ್ಲಿ ಬಹಳಷ್ಟು ಒಂದು ಇನ್- ಎರಡು ಮೂರು ಇನ್ಸಿಡೆಂಟ್ ಆಗಿದೆ ಇವಾಗ ಲಾಸ್ಟ್ ಟೂ ಇಯರ್ಸ್ ಅಲ್ಲಿ. ನೀವು ಪೇರೆಂಟ್ಸ್ ಬಹಳ ಗಮನ ಕೊಡ್ರಮ್ಮ. ಏನ್ ಮಾಡ್ತಾ ಇದಾರೆ ಹುಡ್ರು? ಸ್ಕೂಲ್ ಹೋಗ್ತಾ ಇದಾರೆ, ಸ್ಕೂಲ್ ಬರೋ ಟೈಮಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ, ಚೆನ್ನಾಗಿ ಓದ್ತಾ ಇದಾರೆ ಇಲ್ಲ? ಮೊಬೈಲ್ ಕೊಡಕ್ ಹೋಗ್ಬೇಡ್ರಿ. ಓಕೆ, ಕೆಲವೊಂದು ಮೊಬೈಲಲ್ಲಿ ಕಲಿಯುವಂತ ಇದಾವೆ, ಕಲೀರಿ, ಇಲ್ಲ ಅಂತಿಲ್ಲ. ಬಟ್ ಅದನ್ನೇ ಬೇರೆ ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾನು ಎರಡ್ ಸಾವಿರದ ಹದಿನಾರರಿಂದ ಬರ್ತಾ ಇದ್ದೀನಿ ಸ್ಕೂಲ್ಗೆ. ನಿಮ್ಗೆ ಯಾವುದು ಕಡಿಮೆ ಮಾಡ್ತಾ ಇಲ್ಲ ನಾವು ಯಾರು ಕೂಡ. ನಮ್ಮ ನರಸಿಂಹ ಮಾವ ಆಗಿರ್ಬೋದು, ಇವಾಗ ಯೂತ್ ಲೀಡರ್ ನಮ್ಮ ರಾಜ್ಮಾರ್ಕ್ ಆಗಿರ್ಬೋದು, ನಾಗೇಶ್ ಅಣ್ಣ ಅಂತೂ ಪೂರ್ತಿ ನಿಮ್ಮ ಮುಂಜಾನೆ ಸಾಲಿ ಜನ ಇದೆ ಅವರು. ಸ ಏನಂದ್ರೆ ಸಾಲಿ ಹುಡ್ರಂತ. ನಿಮ್ಗೆ ಏನಾದ್ರು ಕಡಿಮೆ ಮಾಡಿದ್ರ ನಾಗೇಶ್ ಅಣ್ಣ ಅವರು? ಇವತ್ತು ನೋಡಿ, ಯಾರು ಯಾವ ಟೀಚರ್ಸ್ ಯಾವ ಯಾವ ಸ್ಕೂಲಲ್ಲಿ ಈ ತರ ಮಾಡ್ತಾರೆ? ಕೇವಲ ಜಾಬ್ ಮಾಡಿ ಸ್ಯಾಲ್ರಿ ತಗೊಂಡು ಹೋಗ್ಬೇಕನ್ನೋ ಆಲೋಚನೆದಲ್ಲಿ ಇರ್ತದೆ. ನಿಮ್ಮ ಸುಂಗಪ್ಪ ಸರ್ ಸುಮಾರು ಒಂದು ನಾಲ್ಕೈದು ಲಕ್ಷ ಖರ್ಚು ಮಾಡಿದ್ದಾರೆ ಅವಾಗ ಆ ಗೋಡೆ ಬೀಳ್ಬಾರ್ದು ಅಂತೇಳಿ. ನಾವು ಬಹಳಷ್ಟು ಸಲ ಅದನ್ನ ಮಾಡ್ಬೇಕನ್ನೋ ವಿಚಾರ ಇತ್ತು. ನಮ್ಮ ಗ್ರಾಮ ಪಂಚಾಯತ್ ಯಾವುದೇ ಅನುದಾನ ಬಂದಿಲ್ಲ, ಈ ಎರಡು ವರ್ಷ ಆಯ್ತು. ಆದ್ರೂ ನಾಗೇಶ್ ಅಂತ ನೀವು ನಾವು ಒಂದು ಅಧಿ ಅಧಿಕಾರದಲ್ಲಿದ್ದೀವಿ, ಜನ ನಮ್ಮನ್ನ ಕ್ವಶನ್ ಮಾಡ್ತಾರೆ. ಅಟ್ಲೀಸ್ಟ್ ನಾವು ಯಾರಿಗೇನು ಮಾಡಿಲ್ಲ ಅಂದ್ರೆ ನಿಮ್ಮ ಸ್ಕೂಲಿಗೆ ಮಾಡ್ತೀವಿ ಅನ್ನೋ ಒಂದು ಮಾತು ನಾವು ಮಾಡಿದೀವಿ, ಹೇಳಿದೀವಿ, ನಿಮ್ಮ ಸ್ಕೂಲಿಗೆ ಮಾಡ್ತೀವಿ. ಈ ಅಧಿಕಾರ ಇದ್ರು ಇರ್ಲಿ ಅಂದ್ರೂ ಕೂಡ ನಾವು ಇವಾಗ ನಮ್ಮ ನರಸಿಂಹ ಮಾವ ನೋಡು, ಪ್ರತಿಯೊಂದು ಯಾವುದೇ ಇರಲಿ ಕೂಡ ಬ- ಬಂದು ಸೋಷಿಯಲ್ ಸರ್ವಿಸ್ ಮಾಡ್ತಿರ್ತಾರೆ. ಕೆಲವೊಂದು ಗೈಡೆನ್ಸ್ ಮಾಡ್ತಿರ್ತಾರೆ, ಈ ತರ ಈ ತರ ಮಾಡ್ರಿ. ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತೀರ ಅವರು, ಸ್ಟ್ರೇಟ್ ಫಾರ್ವರ್ಡ್ ಇರ್ತಾರೆ ಅವರು. ನಿಮ್ಗೆ ಬೈತಿರ್ಬೋದು, ಬೈದು ಹೇಳೋರು ಬದುಕ ಕೇಳ್ತಾರೆ.